ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ದೋಸ್ತಿ ದೋಸ್ತಿ ಅಂತಾನೆ JDS ಕಥೆಯನ್ನ BJP ಸಂಪೂರ್ಣವಾಗಿ ಸರ್ವನಾಶ ಮಾಡುತ್ತಾ, ಹಳೆ ಮೈಸೂರು ಭಾಗದಲ್ಲಿ JDS ಬೇರನ್ನ ಕಿತ್ತು ಬಿಸಾಕತ್ತ ಭಾರತೀಯ ಜನತಾ ಪಕ್ಷ. ಒಕ್ಕಲಿಗರ ಮತಗಳನ್ನು ಕೂಡ JDS BJPಗೆ ಬಿಟ್ಕೊಡ್ಬೇಕಾದಂಥ ಸ್ಥಿತಿ ಈಗ ಬಂದಿದೆಯಾ? ಹಾಗಾದ್ರೆ 2028ರ ಚುನಾವಣೆಯಲ್ಲಿ JDS ಒಂದಂಕಿಯನ್ನು ಕೂಡ ದಾಟಲ್ವಾ? ಹಾಗಾದ್ರೆ BJಪಿಯನ್ನು ನಂಬಿದ್ದೆ ಆದ್ರೆ JDS ಕತೆ ಗೋವಿಂದ ಗೋವಿಂದ ಗೋವಿಂದನ? ಹಾಗಾದ್ರೆ ಚನ್ನಪಟ್ಟಣದ ಸೋಲಿಗೆ BJP ಜೊತೆ ಹೋಗಿದ್ದೇ ಕಾರಣನ? ಒಂದು ವೇಳೆ ಇದೆಲ್ಲ ಅರ್ಥ ಆದ ನಂತರ ಕುಮಾರಸ್ವಾಮಿ ಅವರು ಮುಂದಿನ ಚುನಾವಣೆಯನ್ನ ಏಕಾಂಗಿಯಾಗಿ ಎದುರಿಸ್ತಾರ? ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಈಗಾಗಲೇ ನೋಡಿ, ಯಾವಾಗ ಭಾರತೀಯ ಜನತಾ ಪಕ್ಷದ ಜೊತೆ JDS ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆಗೆ ಹೋಯ್ತು, ಸೊ ಅಹಿಂದ ಮತಗಳು ಸಂಪೂರ್ಣವಾಗಿ ಕೈಕೊಟ್ವು. JDS ಯಾವಾಗ ಸ್ಥಾಪನೆ ಆಯಿತು, 1999ರಲ್ಲಿ ಏನ್ JDS ಆರಂಭ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ಇವರು ಅಲ್ಪಸಂಖ್ಯಾತರು ಅಥವಾ ಅಹಿಂದ ಮತಗಳನ್ನ ನಂಬಿ ಚುನಾವಣೆಯನ್ನ ಮಾಡ್ತಾ ಬಂದಿದ್ರು. ಜೊತೆಗೆ ಅಹಿಂದ ಓಟ್ಗಳನ್ನ ಒಡೆದು ಕಾಂಗ್ರೆಸ್ನ ಸೋಲಿಸುವ ಮುಖಾಂತರ ಚುನಾವಣೆಯನ್ನು ಗೆಲ್ತಾ ಇದ್ರು. ಜೊತೆಗೆ ಇಲ್ಲಿ ಅಹಿಂದ ಓಟ್ ಬೈಫರ್ಕೇಟ್ ಆದಾಗ ಆಟೋಮೆಟಿಕ್ ಆಗಿ BJP ಹೆಚ್ಚು ಸ್ಥಾನಗಳನ್ನ ಗೆಲ್ಲಲಿಕ್ಕೆ ಸಹಾಯ ಆಯ್ತಾ ಇತ್ತು. ಆದ್ರೆ ಈಗೇನಾಗಿದೆ ಅಂದ್ರೆ ಅಹಿಂದ ಓಟ್ ಎಲ್ಲ ಕ್ರೋಢೀಕರಣ ಆಗಿ ಸಂಪೂರ್ಣವಾಗಿ ಕಾಂಗ್ರೆಸ್ ಕಡೆ ಹೋಗ್ತಾ ಇದೆ. ಸೊ JDS ಈಗ ಯಾರನ್ನು ನಂಬಿದೆ? BJP ಬಿಡಿ, BJP ಮೊದಲಿಂದಲೂ ನಮಗೆ ಅಹಿಂದ ಓಟ್ ಅಗತ್ಯ ಇಲ್ಲ ಅಥವಾ ಅಲ್ಪಸಂಖ್ಯಾತರ ಮತಗಳೇ ನಮಗೆ ಬೇಡ ಅಂತ ಹೇಳಿದ್ರು. ಮುಸ್ಲಿಮರು ನಮ್ಗೆ ಓಟೇ ಹಾಕೋದು ಬೇಡ ಅಂತ ಹೇಳಿದ್ರು. ಅವರು ಮೊದಲಿಂದ ಕೂಡ ಅದೇ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ನಂಬಿದ್ದು ಮೇಲ್ವರ್ಗದ ಅಥವಾ ಹಿಂದೂಗಳ ಮತವನ್ನು ನಂಬಿ ರಾಜಕಾರಣವನ್ನು ಮಾಡ್ತಿದ್ದಾರೆ. ಬಟ್ JDS ಆಗಲ್ವಲ್ಲ. JDS ಯಾವತ್ತೂ ಕೂಡ ನನಗೆ ಹಿಂದೂಗಳ ಓಟ್ ಸಾಕು ಅಥವಾ ಮೇಲ್ವರ್ಗದ ಓಟ್ಗಳ ಮಾತ್ರ ಸಾಕು, ಒಕ್ಕಲಿಗರ ಓಟ್ ಸಾಕು, ಲಿಂಗಾಯತ ಓಟ್ ಸಾಕು, ನನಗೆ ಅಲ್ಪಸಂಖ್ಯಾತರ ಓಟ್ ಬೇಡ ಅಂತ ಹೇಳಿಲ್ವಲ್ಲ. ಅವರು ಸಂಪೂರ್ಣವಾಗಿ ಡಿಪೆಂಡ್ ಆಗಿದ್ದೆ ಅಹಿಂದ ಮತಗಳ ಮೇಲೆ, ಸಂಪೂರ್ಣ ಡಿಪೆಂಡ್ ಆಗಿದೆ ಅಹಿಂದ ಮತಗಳ ಮೇಲೆ. JDS ಗೆಲ್ತಿದ್ದೆ ಅಹಿಂದ ಓಟ್ನಿಂದ. ಈಗ JDSಗೆ ಅಹಿಂದ ಓಟ್ ಹಾಕಲ್ಲ ಅಂತ ಅಂದ್ರೆ, ಅಥವಾ ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ JDS ನ ಬಿಟ್ಟು ಕಾಂಗ್ರೆಸ್ ಕಡೆ ವಾಲಿದ್ದಾರೆ ಅಂತ ಅನ್ನೋದಾದ್ರೆ, JDS voters ಯಾರು? ಒಕ್ಕಲಿಗರು ಎಲ್ಲರೂ ಸಂಪೂರ್ಣವಾಗಿ JDS ಪರವಾಗಿ ಆಗ್ತಾರೆ ಅಂದ್ರೆ ಖಂಡಿತ ಇಲ್ಲ. ಯಾಕೆಂದ್ರೆ ಯಾವುದೇ ಒಂದು ಮೇಜರ್ ಕಮ್ಯುನಿಟಿ ಏನಿರುತ್ತೆ, ಆ ಮೇಜರ್ ಕಮ್ಯುನಿಟಿಯ ಇಬ್ರು ಕ್ಯಾಂಡಿಡೇಟ್ ನಿಂತಾಗ ಆ ಮೇಜರ್ ಕಮ್ಯುನಿಟಿಯ ಓಟು ಬೈಫರ್ಕೇಟ್ ಆಗುತ್ತೆ. ಒಂದು 60% JDS ತಗೊಂಡ್ರು ಕೂಡ, 40% ಎದುರ ಅಭ್ಯರ್ಥಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ತಗೊಂಡ್ರು ಕೂಡ, ಈ ಅಹಿಂದ ಮತ ಎಲ್ಲಿಗೆ ಹೋಗ್ತವೋ ಅವರು ಗೆಲುವನ್ನು ಸಾಧಿಸ್ತಾರೆ. ಯಾಕೆಂದ್ರೆ ಪ್ರತಿ ಕ್ಷೇತ್ರದಲ್ಲೂ 40,000 ರಿಂದ 50,000 ಅಹಿಂದ ಓಟ್ಗಳಿರ್ತವೆ. ಅಹಿಂದ ಓಟ್ಗಳು ಯಾರ ಕಡೆಗೆ ಹೋಗ್ತವೋ ಅವರು ಗೆಲುವನ್ನು ಸಾಧಿಸ್ತಾರೆ. ಹಾಗಾಗಿ ಗೆಲುವನ್ನು ಸಾಧಿಸೋದು ಖಂಡಿತ. ಸೊ ಹಾಗಾಗಿ JDS ಏನಾಗ್ತಿತ್ತು ಅಂದ್ರೆ, ಇದುವರೆಗೆ ಅಹಿಂದ ಮತ ಬುಟ್ಟಿಯಿಂದ ಹೆಚ್ಚು ಮತಗಳನ್ನ ತನ್ನ ಬುಟ್ಟಿಗೆ ಹಾಕೊಂಡು ಗೆಲ್ತಾ ಬಂದಿತ್ತು.
ಆದ್ರೆ ಸಿದ್ದರಾಮಯ್ಯ ಈಗ ಅದನ್ನ ಸಂಪೂರ್ಣವಾಗಿ ಹೊಡೆದಾಕಿ ಅದನ್ನ ಕಾಂಗ್ರೆಸ್ ಕಡೆ ತಿರುಗಿಸಿದ್ರು. ಅಷ್ಟರಲ್ಲಿ ಕುಮಾರಸ್ವಾಮಿ ಕೂಡ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವ ಮುಖಾಂತರ ಸಂಪೂರ್ಣವಾಗಿ ಒಂದು ವೋಟ್ ಆಚೀಚೆ ಆಗದಂಗೆ ಅಲ್ಪಸಂಖ್ಯಾತ ಮತಗಳು ಸಂಪೂರ್ಣವಾಗಿ ಕಾಂಗ್ರೆಸ್ ಬುಟ್ಟಿಗೆ ಬೀಳುವಂತೆ ಮಾಡಿದ್ದಾರೆ. ಸೊ ಹಾಗಾದ್ರೆ 2028ರಲ್ಲಿ ಕುಮಾರಸ್ವಾಮಿಗೆ ಅಥವಾ JDSಗೆ ವೋಟರ್ಸ್ ಯಾರು, ಯಾವ ವೋಟನ್ನ ಪಡೆದು ಇವರ ಶಾಸಕರು ಗೆಲ್ತಾರೆ, ಹೇಗೆ ಇವರು ಗೆಲ್ತಾರೆ? ಯಾಕೆಂದ್ರೆ ಕೇವಲ ಒಂದು ಸಮುದಾಯದ ಓಟನ್ನ ಪಡೆದು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಜೊತೆಗೆ ಇನ್ನೊಂದೇನಂದ್ರೆ ನೋಡಿ, ಉತ್ತರ ಕರ್ನಾಟಕಕ್ಕೆ ಹೋದ್ರೆ JDS ಇಲ್ಲ, JDS voters ಉತ್ತರ ಕರ್ನಾಟಕದಲ್ಲಿ ಇಲ್ಲ. ಆದ್ರೆ ಸಂಪೂರ್ಣವಾಗಿಲ್ಲ ಅಂತ ಹೇಳಲಿಕ್ಕಾಗಲ್ಲ, ಅಲ್ಲಲ್ಲಿ JDS ನ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಮತಗಳಿದ್ದಾವೆ. ಆದ್ರೆ ನಾವು ದಕ್ಷಿಣಕ್ಕೆ ಬಂದಾಗ JDS ಪ್ರಬಲವಾಗಿತ್ತು. ಇಲ್ಲಿ JDS ತನ್ನದೇ ಆದಂತ ವೋಟರ್ಸ್ ನ ಹಿಡಿದಿಟ್ಕೊಂಡಿತ್ತು. ಯಾವಾಗ ಇವ್ರು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು, ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಾಗ ನಿಜವಾಗ್ಲೂ ದಕ್ಷಿಣದಲ್ಲಿ ಎಲ್ಲೆಲ್ಲ ಬಿಜೆಪಿಗೆ JDS ಬೆಂಬಲ ಕೊಡ್ತೋ ಅಲ್ಲೆಲ್ಲ JDS vote ಬಿಜೆಪಿಗೆ ಹೋಗೇ ಹೋಗುತ್ತೆ, JDS vote ಬಿಜೆಪಿಗೆ ಹೋಗುತ್ತೆ. ಉತ್ತರದಲ್ಲೂ ಕೂಡ JDS ಅನ್ನ ಇರ್ತಕ್ಕಂಥ ಸ್ವಲ್ಪ ಮತಗಳು ಕೂಡ ಬಿಜೆಪಿ ಜೊತೆ ಹೋಗುತ್ತೆ. ಸೊ ಇದು ಲಾಭ ಯಾರಿಗೆ ಅಂತಂದ್ರೆ ಇದು ಬಿಜೆಪಿಗೆ ಸಂಪೂರ್ಣ ಲಾಭ, JDS ನಿಂದ ಸಂಪೂರ್ಣ ಬಿಜೆಪಿಗೆ ಲಾಭ. ಆದ್ರೆ JDSಗೆ ಏನ್ ಲಾಭ? JDSಗೆ ಖಂಡಿತವಾಗ್ಲೂ ಇದರಿಂದ ಒಂದು ನಯಾ ಪೈಸಾ ಲಾಭ ಇಲ್ಲ. ಜೊತೆಗೆ ಇನ್ನೊಂದೇನಂತಂದ್ರೆ, ಕಳೆದ MP ಚುನಾವಣೆಯಲ್ಲಿ ನಾವಿಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೆಚ್ಚು ಸ್ಥಾನಗಳನ್ನು ಗೆದ್ವಿ ಅಂತ. ಕಳೆದ MP ಚುನಾವಣೆಯೇ ಯಾಕೆ? ಹೌದು, ಎಸ್, ಖಂಡಿತವಾಗ್ಲೂ MP ಚುನಾವಣೆಯಲ್ಲಿ ಇವರು ಹೆಚ್ಚು ಸ್ಥಾನವನ್ನ ಗೆದ್ರು. ಆದ್ರೆ ಅದಕ್ಕೆ ಕಾರಣ ಏನಂತಂದ್ರೆ, ಹೆಚ್ಚು ಸ್ಥಾನಗಳನ್ನ MP ಸ್ಥಾನವನ್ನ ಗೆಲ್ಲಿಕ್ಕೆ ಕಾರಣ ಏನಂದ್ರೆ, ಒಂದು ಮೋದಿಯ ಫೇಸು, ಮೋದಿ ಫೇಸ್ ನೋಡಿ ಜನ ಓಟ್ ಕೊಟ್ಟರು. ಸ್ವತಃ ಕುಮಾರಸ್ವಾಮಿ ಗೆದ್ದಿದ್ದು ಕೂಡ ಅಲ್ಲಿ ಮೋದಿ ಫೇಸ್ ಇಂದಾನೆ. ಮೋದಿ ಮುಖವನ್ನು ತೋರಿಸ್ತಿಲ್ಲ ಅಂದ್ರೆ ಸ್ವತಃ ಕುಮಾರಸ್ವಾಮಿ ಕೂಡ ಮಂಡ್ಯದಲ್ಲಿ ಗೆಲ್ತಿರ್ಲಿಲ್ಲ, ಅದು ಸಾಧ್ಯ ಇರಲಿಲ್ಲ. ಜೊತೆಗೆ ಈಗಾಗಲೇ ಏನು ರಾಮನಗರ ಅಥವಾ ಕನಕಪುರ, ಇದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಇದೆ, ಆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ JDS voters already BJP ಬುಟ್ಟಿಗೆ ಬಿದ್ದಾಗಿದೆ. ಜೊತೆಗೆ JDS ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದು ಬಿಜೆಪಿಗೆ ಹೆಲ್ಪ್ ಆಗಿದೆ MP ಚುನಾವಣೆಯಲ್ಲಿ. ಎಲ್ಲೆಲ್ಲಿ ಬಿಜೆಪಿ ಮತಗಳಿರ್ಲಿಲ್ವೋ ಅಲ್ಲೆಲ್ಲ ಬಿಜೆಪಿ ಮತ ಸೃಷ್ಟಿಯಾಗಿದೆ. ಬೆಂಗಳೂರು ಗ್ರಾಮಾಂತರವನ್ನ ಬಿಜೆಪಿ ಗೆಲ್ಲಿಕ್ಕಾಗ್ತಿರ್ಲಿಲ್ಲ, ಆದ್ರೆ ಬಿಜೆಪಿ ಚಿಹ್ನೆಯಲ್ಲಿ ಗೆದ್ದಿದೆ. ಕ್ಯಾಂಡಿಡೇಟ್ ಯಾರೇ ಆಗಿರ್ಬೋದು, ಆದ್ರೆ ಚಿಹ್ನೆ ಇದ್ದಿದ್ದಲ್ಲಿ ಬಿಜೆಪಿದು. ಸೊ ಹಾಗಾಗಿ ಅಲ್ಲಿ ಗೆದ್ದಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ ಆಗ್ತಾರೆ ಅವರು. ಸೊ ಇಲ್ಲಿ ನೋಡಿ, ಅಲ್ಲಿ JDS fight ಮಾಡಿದ್ರೆ ಅದೇ ಮಂಜುನಾಥ್ ಅವ್ರನ್ನ JDS ಸ್ವಂತ ಚಿಹ್ನೆ ಇಡಿ ನಿಲ್ಸ್ಕೊಂಡು ಇಂಡಿಪೆಂಡೆಂಟ್ ಚುನಾವಣೆ ನಡೆದಿದ್ರು ಕೂಡ JDS ಇಂದ ಈ ಬಾರಿ ಅವರು ಡಾಕ್ಟರ್ ಮಂಜುನಾಥ್ ಗೆಲ್ತಾ ಇದ್ರು. ಆದ್ರೆ ಆ ಚಿಹ್ನೆ ಭಾರತೀಯ ಜನತಾ ಪಕ್ಷದ ಚಿಹ್ನೆ ಅಡಿ ಅವ್ರು ಗೆದ್ದು ಅಲ್ಲಿದ್ದಂಥ ವೋಟರ್ಸ್ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕೋ ಮುಖಾಂತರ JDS ನ ಎಷ್ಟ ಒಂದು ಮಿನಿಮಮ್ ಅಂದ್ರೆ 20 to 30% vote BJP ಕಡೆಗೆ ತಿರುಗಿದ್ವು. ಅದು ಆ 30% ಓಟ್ ಯಾರ್ದು ಅಂದ್ರೆ ಅದು JDS. So ಹಾಗಾಗಿ ಈ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ರು ಅಂದ್ರೆ ಸ್ವಂತ ಓಟ್ಗಳಿಲ್ಲ ಬಿಜೆಪಿಗೆ. ಅಲ್ಲಿ ಬಿಜೆಪಿಯ ಸಾಂಪ್ರದಾಯಿಕ ಮತಗಳಿಲ್ಲ, ಮಂಡ್ಯದಲ್ಲಿ ಸಾಂಪ್ರದಾಯಿಕ ಮತಗಳಿಲ್ಲ. ಆದ್ರೆ JDSಗೆ ಕಾಂಗ್ರೆಸ್ಗೆ ಆಗ್ತದಂತ ಕೆಲವು ಮತದಾರರು, ಒಂದಷ್ಟು ಮತದಾರರು ಬಿಜೆಪಿ ರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಬರುತ್ತೆ, ಕುಮಾರಸ್ವಾಮಿ ಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ, ಮೋದಿ ಪ್ರಧಾನಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಅಲ್ಲಿ ಒಂದಷ್ಟು ಮತದಾರರು ಅಡಿಷನಲಿ ಇವರಿಗೆ ಓಟನ್ನ ಕೊಟ್ಟರು.
ಕುಮಾರಸ್ವಾಮಿಗೆ ಓಟನ್ನು ಕೊಟ್ಟು ಕುಮಾರಸ್ವಾಮಿಯನ್ನು ಅಲ್ಲಿ ಗೆಲ್ಸಿದ್ರು. ಅದೇ ರೀತಿ ನೀವು ಬೇರೆ ಬೇರೆ ಎಲ್ಲೆಲ್ಲ ಮೈಸೂರಲ್ಲಿ ನೋಡಿ, ಈ ಸರಿ ಮೈಸೂರಲ್ಲಿ ಪ್ರತಾಪ್ ಸಿಂಗ್ಗೆ ಟಿಕೆಟ್ ತಪ್ಪಿದ ತಕ್ಷಣ ಮೈಸೂರು ಸೋಲ್ತಾರೆ ಅಂತಿತ್ತು. ಆದ್ರೆ JDS ಹೊಂದಾಣಿಕೆಯಿಂದಾಗಿ ಮೈಸೂರಲ್ಲಿ ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದ್ರು ಯದುವೀರ್ ಒಡೆಯರ್. ಒಂದ್ ವೇಳೆ JDS ಹೊಂದಾಣಿಕೆ ಆಗ್ಲಿಲ್ಲ ಅಂದಿದ್ರೆ ಮೈಸೂರಲ್ಲಿ ಅಷ್ಟು ಸುಲಭವಾಗಿ BJP Mysuru ಮತ್ತು ಮಡಿಕೇರಿ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಕ್ಕೆ ಸಾಧ್ಯ ಇರಲಿಲ್ಲ. ಸೊ ಅಲ್ಲಿ ಗೆಲುವಿಗೆ ಕಾರಣ ಆಗಿದ್ದು JDS ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸೊ ಈ ರೀತಿ JDS ಹೊಂದಾಣಿಕೆಯನ್ನು ಮಾಡಿಕೊಳ್ಳುವ ಮುಖಾಂತರ ಒಂದ್ ರೀತಿಯಲ್ಲಿ BJP ಅನುಕೂಲವನ್ನು ಮಾಡಿಕೊಟ್ಟಿದೆಯೇ ಹೊರತು ಯಾವುದೇ ಕಾರಣಕ್ಕೂ ಇದರಿಂದ JDSಗೆ ಯಾವುದೇ ಅನುಕೂಲ ಆಗಿಲ್ಲ ವೀಕ್ಷಕರೇ. ಜೊತೆಗೆ ನೋಡಿ, ಇಲ್ಲಿ ಮತ್ತೊಂದು ಕಡೆ JDS Kumaraswamy ಮತ್ತೆ ದೇವೇಗೌಡರಿಗೆ ತನ್ನದೇ ಆದಂಥ ವರ್ಚಸ್ಸಿತ್ತು ಕರ್ನಾಟಕ, ಅದರಲ್ಲೂ ದಕ್ಷಿಣ ಕರ್ನಾಟಕದಲ್ಲಿ, ಕರ್ನಾಟಕ ಅನ್ನೋದಕ್ಕಿಂತ ದಕ್ಷಿಣ ಕರ್ನಾಟಕದಲ್ಲಿ ದೇವೇಗೌಡರಿಗೆ ಮತ್ತೆ ಕುಮಾರಸ್ವಾಮಿಗೆ ತನ್ನದೇ ಆದಂಥ ವರ್ಚಸ್ಸನ್ನು ಸೃಷ್ಟಿ ಮಾಡ್ಕೊಂಡಿದ್ರು ಕರ್ನಾಟಕದಲ್ಲಿ. ಆದ್ರೆ ಈಗ ಏನಾಗಿದೆ ಅಂತ ಅಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಹೋದ ನಂತರ ಇವರ ವರ್ಚಸ್ಸು ಕಡಿಮೆ ಆಗ್ತಾ ಇದೆ. ಕುಮಾರಸ್ವಾಮಿ ಹೆಸರು ಎಲ್ಲೂ ಕೇಳಿ ಬರ್ತಾ ಇಲ್ಲ. ಬದಲಾಗಿ ಕೇಂದ್ರದ ಇವ್ರು ಏನೇ ಕೆಲಸವನ್ನು ಮಾಡಿದ್ರು ಕೂಡ ಅಥವಾ ಇವ್ರು ಏನೇ ಇದು ಮಾಡಿದ್ರು ಕೂಡ ಇಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಮೋದಿ ಹೆಸರು. ಮೋದಿ ವರ್ಚಸ್ ಜಾಸ್ತಿ ಆಗ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಮೋದಿ ವರ್ಚಸ್ ಜಾಸ್ತಿ ಆಗ್ತಾ ಇದೆ. ಆದ್ರೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ವರ್ಚಸ್ಸು ಆಟೋಮೆಟಿಕ್ ಆಗಿ ಡೌನ್ ಆಗ್ತಾ ಇದೆ. ಯಾಕೆಂದ್ರೆ ಮೊದಲೆಲ್ಲ ಏನಾಯ್ತಿತ್ತು ಅಂದ್ರೆ ಒಂದು JDS ಕಾರ್ಯಕ್ರಮ ಆಗ್ತಾ ಇದೆ ಅಂದ್ರೆ ಆ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಕುಮಾರಸ್ವಾಮಿ ದೇವೇಗೌಡರು ಬಿಟ್ಟರು ಮತ್ತು ಮತ್ತಾರು ಕಾಣಿಸ್ಕೊತಿರಲಿಲ್ಲ ಫ್ಲೆಕ್ಸ್ ಮತ್ತೆ ಬಂಟಿಂಗ್ಸ್ಗಳಲ್ಲಿ, ಬ್ಯಾನರ್ಗಳಲ್ಲಿ. ಆದ್ರೆ ಈಗ ಏನಾಗಿದೆ ಅಂದ್ರೆ ಕುಮಾರಸ್ವಾಮಿಯನ್ನ ಎಷ್ಟು ಎತ್ತರಕ್ಕೆ ಏರಿಸ್ತಾರೋ ಅಷ್ಟೇ ಎತ್ತರಕ್ಕೆ ಮೋದಿ ಕಟೌಟ್ ಏರಿಸಬೇಕಾಗಿದೆ. ಎಷ್ಟು ಫ್ಲೆಕ್ಸ್ಗಳಲ್ಲಿ ಕುಮಾರಸ್ವಾಮಿಯನ್ನ ಹಾಕ್ತಾರೋ ದೇವೇಗೌಡರನ್ನ ಹಾಕ್ತಾರೋ ಅಷ್ಟು ಅದಕ್ಕಿಂತ ಹೆಚ್ಚು ಫ್ಲೆಕ್ಸ್ಗಳಲ್ಲಿ ಮೋದಿಯನ್ನ ಹಾಕ್ಬೇಕಾಗಿದೆ, ಮೋದಿ ಮುಖವನ್ನು ತೋರಿಸ್ಬೇಕಾಗಿದೆ. ಸೊ ಹಾಗಾಗಿ ಇಲ್ಲಿ JDS ವರ್ಚಸ್ ಕೂಡ ಆಟೋಮೆಟಿಕ್ ಆಗಿ ಡೌನ್ ಆಗ್ತಾ ಇದೆ. ಒಂದು ವೇಳೆ ಇದೇ ರೀತಿ ಮುಂದುವರೆದಿದ್ದೆ ಆದ್ರೆ 2028ಕ್ಕೆ ನಿಜವಾಗ್ಲೂ ನಾವು ಮೊದಲೇ ಹೇಳಿದಾಗೆ JDS single ಅಂಕಿಯನ್ನು ದಾಟೋದು ಕಷ್ಟ. ಒಂದ್ ಕಡೆ ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಕೈ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಇಲ್ಲಿ ಅಲ್ಪಸಂಖ್ಯಾತರು ಒಂದು ಓಟ್ ಕೂಡ JDS ಪರವಾಗಿ ಹೋಗಲ್ಲ, ಒಂದು ಓಟ್ ಕೂಡ JDS ಪರವಾಗಿ ಹೋಗಲ್ಲ, ಸಂಪೂರ್ಣವಾಗಿ ಕಾಂಗ್ರೆಸ್ಗೆ ಬರ್ತವೆ. ಕಾಂಗ್ರೆಸ್ಗೆ ಓಟ್ ಕಟ್ಟಾಕೋದನ್ನ ತಪ್ಪಿಸಿದ್ದು JDS ಮತ್ತು BJP ಹೊಂದಾಣಿಕೆ. ಸೊ ಜೊತೆಗೆ ನೋಡಿ, ಈಗಾಗಲೇ ಅಂದ್ರೆ ಇದು ಅರ್ಥ ಆಗಿಲ್ಲ ಅಂತಲ್ಲ, ಯಾಕೆಂದ್ರೆ ದೇವೇಗೌಡರಂತ ಒಬ್ಬ ಪ್ರಬುದ್ಧ ರಾಜಕಾರಣಿಗೆ ಇದು ಯಾವುದು ಅರ್ಥ ಆಗದೆ ಇರೋದಲ್ಲ. ಹಾಗಾಗಿ ಆಮೇಲೆ ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಸೋಲಾಯ್ತಲ್ಲ, ಸೋಲಾದಾಗಲೇ ಸಂಪೂರ್ಣವಾಗಿ ಅರ್ಥ ಆಗಿದೆ ದೇವೇಗೌಡರು ಮತ್ತೆ ಅವರ ಕುಟುಂಬಕ್ಕೆ, ನಾವು BJP ಜೊತೆ ಹೋದ್ರೆ ಖಂಡಿತವಾಗಲೂ ಮುಂದಿನ ಬಾರಿ 10 ಸ್ಥಾನವನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಕುಮಾರಸ್ವಾಮಿ ಈಗಾಗಲೇ ಇದನ್ನೆಲ್ಲ ಯೋಚನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ಚುನಾವಣೆ ಒಳಗಡೆ ಅವರು ಏಕಾಂಗಿ ಸ್ಪರ್ಧೆಯನ್ನ ಮಾಡಲಿಕ್ಕೆ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಬಿಜೆಪಿಯಿಂದ ದೂರ ಆಗ್ಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೆಲ್ಲದರ ಜೊತೆಗೆ ಇನ್ನೊಂದೇನಂದ್ರೆ, ಈಗ ಅವ್ರು ಮಂತ್ರಿ ಇದ್ದಾರೆ, ಕೇಂದ್ರ ಮಂತ್ರಿ ಇದ್ದಾರೆ. ಒಂದು ವೇಳೆ ಏನಾದ್ರೂ ಕೇಂದ್ರ ಮಂತ್ರಿ ಪದವಿಗೆ ಆಸೆಯನ್ನ ಬಿದ್ದು ಮಂತ್ರಿ ಪದವಿ ಹೋಗ್ಬಿಡುತ್ತೆ ನಂದು ಅಂತ ಕುಮಾರಸ್ವಾಮಿ ಅವರು ಚುನಾವಣೆವರೆಗೂ 2028ರ ಚುನಾವಣೆವರೆಗೂ ಕೂಡ ಬಿಜೆಪಿ ಜೊತೆ ಬಿಜೆಪಿಯಲ್ಲಿ ಮಂತ್ರಿ ಆಗಿದ್ದು 2028ರಲ್ಲಿ ಚುನಾವಣೆಗೆ ಬಂದ್ರೆ 100ಕ್ಕೆ 100 ಏಕಾಂಗಿ ಸ್ಪರ್ಧೆಯನ್ನ ಮಾಡಿದ್ರು ಕೂಡ ಅವರಿಗೆ ಅಹಿಂದ ಮತಗಳು ಕೈ ಕೊಡುತ್ತೆ. ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರು ಒಂದು ಅಂಕಿಯನ್ನ ದಾಟೋದು ಕಷ್ಟ ಆಗುತ್ತೆ. ಜೊತೆಗೆ ಈಗ ಇರ್ತಕ್ಕಂಥ ಶಾಸಕರೇ ಅವ್ರ ಜೊತೆ ಇರಲ್ಲ. ಈಗ ಆಲ್ರೆಡಿ ಏನ್ ಗೆದ್ದಿದ್ದಾರೆ 19ರಲ್ಲಿ, ಅದರಲ್ಲಿ 8ರಿಂದ 10 ಜನ ಶಾಸಕರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆಯನ್ನ ಮಾಡ್ತಾರೆ ಅಥವಾ ಕಾಂಗ್ರೆಸ್ ಜೊತೆ ಸೇರಿ ಸ್ಪರ್ಧೆಯನ್ನ ಮಾಡ್ತಾರೆ. ಸೊ ಹಾಗಾಗಿ JDS ಎಚ್ಚೆತ್ಕೊಂಡು ಈಗಲೇ BJP ಜೊತೆ ಬ್ರೇಕಪ್ ಮಾಡ್ಕೊಂಡ್ರೆ ಮುಂದೆ ಅದಕ್ಕೆ ಭವಿಷ್ಯ ಇದೆ. ಸೊ ಹಾಗಾಗಿ ಈಗ ಅನಿವಾರ್ಯವಾಗಿ JDS BJಪಿಯಿಂದ ಹೊರಗಡೆ ಬರಲೇಬೇಕು. ಒಂದ್ ವೇಳೆ ಬರಲಿಲ್ಲ ಅಂದ್ರೆ ಖಂಡಿತವಾಗ್ಲೂ 2028ರ ಚುನಾವಣೆಯಲ್ಲಿ JDS ನಶಿಸಿ ಹೋಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.